ವಸೂಲಿಗೆ ಹೋದ್ರೆ ಆಗುವಂತ ಅನಾ ಅನಾಹುತಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಕಾರಣರು. ಈಗ ನಾವು ನೋಡಿ, ಅವರು ಹೊಡಿತಾರೆ ಅಂತ ಹೇಳಿದ್ರೆ ನಾವು ಹೊಡೆಯುವುದಲ್ಲ, ನಾವು ಹೊಡೆಯುವುದಲ್ಲ. ಹೊಡೆಯುವುದಕ್ಕಿಂತ ಮೇಲೆ ಏನ್ ಮಾಡ್ತೀವಿ ಅದನ್ನ ಯಾವ- ನಾನು ಅದನ್ನು ಬಾಯಿ ಬಿಟ್ಟು ಹೇಳಲಿಕ್ಕೆ. ಒಬ್ಬ ನೀರಿಗೆ ಬಿದ್ದವನಿಗೆ ಚಳಿ ಇಲ್ಲ, ಎಲ್ಲ ಬಿಟ್ಟವನಿಗೆ ಏನ್ ಮಾಡುದು? ಇಲ್ಲಾಂದ್ರೆ ಕೊಲೆ ಮಾಡ್ತಾರೆ ಇವರು. ಈಗ ಉದಾಹರಣೆಗೆ ಮೊನ್ನೆ ಟಿವಿ ನೈನಲ್ಲೆಲ್ಲ ನ್ಯೂಸ್ ಮಾಡಿದ ನ್ಯೂಸ್ ನೋಡ್ತಿರಲ್ಲ, ಆ ಡಿ ಗ್ಯಾಂಗ್, ದರ್ಶನ್ ಡಿ ಗ್ಯಾಂಗ್ ಏನ್ ಮಾಡಿದ, ಅದಕ್ಕಿಂತ ಪಾಪಿಗಳಿವರು. ದರ್ಶನ್ ಗಿ ಡಿ ಡಿ ಗ್ಯಾಂಗ್ ಈಗ ಒಂದು ಹತ್ತು ನಲ್ವತ್ತು ವರ್ಷದಿಂದ ಮಾಡ್ಕೊಂಡು ಬಂದದ್ದು. ಇವರು ಶತಮಾನದಿಂದ ಇದನ್ನೇ ಮಾಡ್ಕೊಂಡು ಬಂದದ್ದು. ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಈ ಪಾಪಿಗಳು. ಅದಕ್ಕೋಸ್ಕರ ಹೇಳೋದು, ಇವರಿಗೆ ಇನ್ನು ಮುಂದಕ್ಕೆ ಪೆಟ್ಟು ಗಿಟ್ಟು ಗಲಾಟೆ ಅಲ್ಲ, ಅದಕ್ಕೆ ಏನ್ ಮಾಡ್ಬೇಕು ಅದನ್ನೇ ಮಾಡ್ತೇವೆ. ಅದಕ್ಕೂ ಸೈ ನಾವು, ಯಾಕಂದ್ರೆ ಹನ್ನೆರಡು ವರ್ಷ ಕಾದಿದ್ದೇವೆ. ಹಾವಿನ ದ್ವೇಷ ಹನ್ನೆರಡು ವರ್ಷ. ಇನ್ನು ಮುಂದಕ್ಕೆ ನಾವು ಕಚ್ಚು ವಿಷ ಉಗುಳ್ಬೇಕು ಅವ್ರ ಮೇಲೆ, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ಇಲ್ಲಾಂದ್ರೆ ಈ ಸಂಬಂಧಪಟ್ಟ ಅಧಿಕಾರಿಗಳು, ಈ ರಾಜ್ಯ ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕು, ಕಡಿವಾಣ ಹಾಕ್ಬೇಕು. ಈ ಪಾಪದ ಕೂಸನ್ನು ಸಾಕಬಾರ್ದು. ಸಾರ್ವಜನಿಕರ ದುಡ್ಡು ಇವತ್ತು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ಬಡ್ಡಿಗೆ ಬಿಟ್ಟಿದ್ದಾರೆ. ದಿವಸಕ್ಕೆ ಎಷ್ಟೋ ಕೋಟಿ ಬಡ್ಡಿ ಬರ್ತದೆ ಅವರಿಗೆ. ಆ ದುಡ್ಡಿನ ಮದದಿಂದ ಜನಸಾಮಾನ್ಯರಿಗೆ ಹೊಡಿತಾರೆ, ಬಡಿತಾರೆ, ಕೇಸ್ ಮಾಡ್ತಾರೆ, ಬದುಕದಾಗೆ ಮಾಡ್ತಾರೆ. ಅದು ಆಗ್ಬಾರ್ದು, ಅದು ನಿಲ್ಬೇಕು. ನಾವು ಇವತ್ತು ಏನು ಬಡ್ಡಿ ಕಟ್ಟಲಿಕ್ಕೆ ಆಗದೆ ಯಾರ್ಯಾರಿದ್ದಾರೆ ಜನಗಳು ಈ ರಾಜ್ಯದಲ್ಲಿ, ಎಲ್ಲರ ಪರವಾಗಿ ನಾವಿದ್ದೇವೆ. ಇನ್ನು ಮುಂದಕ್ಕೆ ಏನು ಸೌಜನ್ಯನ ಹೋರಾಟ ಹನ್ನೆರಡು ವರ್ಷದಿಂದ ಮಾಡ್ತಾ ಇದ್ದಾವೆ, ಮುಂದಿನ ದಿನಗಳಲ್ಲಿ ಈ ಬಡ್ಡಿ ವ್ಯವಹಾರದಲ್ಲಿ ಕೂಡ ಆ ಕೇಸನ್ನು ಕೂಡ ನಮ್ಮ ಕೈಗೆ ತಗೊಂಡು ನಾವು ನಾವು ಹೋರಾಟವನ್ನು ಮಾಡ್ತೇವೆ. ಇಷ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಎಷ್ಟು ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ?
ನಾಲ್ಕು ಮಂದಿಯ ಮೇಲೆ ಅಲ್ಲಿ ಮಾಡಿ ನಾಲ್ಕು ಮಂದಿಯ ಮೇಲೆ ನೂರೈವತ್ತರಿಂದ ಇನ್ನೂರು ಮಂದಿ.